ಒಂದು ಅರಣ್ಯದಲ್ಲಿ ಬಹಳ ದೊಡ್ಡದಾದ ರಣಹದ್ದು ಒಂದಿರುತ್ತೆ. ಅದು ಬಹಳ ಶಕ್ತಿವಂತ ಮತ್ತೆ ತುಂಬ ಕ್ರೂರಿಯಾಗಿರುತ್ತೆ. ಅದು ಏನು ಮಾಡ್ತಿರ್ತದಂದ್ರೆ, ದೊಡ್ಡ ದೊಡ್ಡ ಪ್ರಾಣಿಗಳನ್ನು ಕೂಡ ತನ್ನ ಕೈ ಮುಷ್ಟಿಯಲ್ಲಿ ಹಿಡ್ಕೊಂಡು ಬಹಳ ಎತ್ತರಕ್ಕೆ ದೂರಕ್ಕೆ ಹಾರೋಷ್ಟು ಶಕ್ತಿವಂತ ಆಗಿರುತ್ತೆ. ಇನ್ನು ಚಿಕ್ಕ ಚಿಕ್ಕ ಪಕ್ಷಿಗಳು ಅದ್ರ ಕಣ್ಣಿಗೆ ಬಿದ್ರಂತೂ ಅವುಗಳನ್ನ ಒಂದೇ ಏಟಿಗೆ ತಿಂದು ಸಾಯಿಸ್ಬಿಡ್ತಾ ಇರುತ್ತೆ. ಹಾಗಾಗಿ ಎಲ್ಲ ಚಿಕ್ಕ ಚಿಕ್ಕ ಪಕ್ಷಿಗಳು ಆ ರಣಹದ್ದನ್ನ ಕಂಡ್ರೆ ಸಾಕು, ನಾವು ಸತ್ತೋಗ್ಬಿಡ್ತೀವಿ ಅಂತ ಹೇಳಿ ತುಂಬ ಹೆದರ್ಕೊಂಡು ಹೆದರ್ಕೊಂಡು ಬಚ್ಚಿಟ್ಕೋತಾ ಇದ್ವು. ಹೀಗಿರ್ಬೇಕಾದ್ರೆ ಒಂದಿನ ಒಂದು ಚಿಕ್ಕ ಲಾವಕ್ಕಿ ಖುಷಿಯಿಂದ ಹಾಡ್ಕೊಂಡು ಹಾರ್ಕೊಂಡು ಹಾರ್ಕೊಂಡು ಹೋಗ್ತಾ ಇತ್ತು. ಆದರೆ ಆ ರಣಹದ್ದು ಅಲ್ಲೇ ಮರದ ಮೇಲೆ ಕೂತ್ಕೊಂಡಿತ್ತು. ಅದನ್ನ ಈ ಲಾವಕ್ಕಿ ನೋಡೇ ಇರಲಿಲ್ಲ. ಹಾರ್ಕೊಂಡು ಹಾರ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಆ ರಣಹದ್ದು ಆ ಲಾವಕ್ಕಿನ ನೋಡಿ ಹೇಳುತ್ತೆ, ಏ ಚಿಕ್ಕ ಪಕ್ಷಿಯೇ, ನೀನು ತಪ್ಸ್ಕೊಳ್ಳೋಕೆ ಒಂದು ಅವಕಾಶ ಕೊಡ್ತೀನಿ. <laughs> ನೋಡಿಲ್ಲಿ, ನಾನು ಈ ಮರದ ಮೇಲೆ ಕೂತ್ಕೊಂಡಿದ್ದೀನಿ. ನಿನಗೆ ಸಾಧ್ಯ ಆದಷ್ಟು ದೂರ ಹಾರು ಹೋಗು, ನೋಡೋಣ ನನ್ನ ಕೈಯಿಂದ ತಪ್ಸ್ಕೊಂಡು ಹೋಗೋಕ್ಕಾಗುತ್ತಾ ನೋಡೋಣ. ನನ್ನನ್ನು ಸೋಲ್ಸಿದ್ರೆ ನಿನ್ನ ಜೀವಕ್ಕೆ ನಾನು ಯಾವ ಅಪಾಯನೂ ಮಾಡೋದಿಲ್ಲ, ನಿನ್ನನ್ನು ಬಿಟ್ಟು ಬಿಡ್ತೇನೆ ಅಂತ ಹೇಳ್ತು. ಪಾಪ ಬಡಪಾಯಿ ಲಾವಕ್ಕಿ ತನಗೆ ಎಷ್ಟು ದೂರ ಆಗುತ್ತೋ ಅಷ್ಟು ದೂರ ಹಾರಿ ಹೋಗಿ ಹಾರಿ ಹೋಗಿ ಹಾರಿ ಹೋಗಿ ಒಂದು ದೊಡ್ಡ ಬಂಡೆ ಮೇಲೆ ನಿಂತ್ಕೊಂತು. ಅದು ಬಂಡೆ ಮೇಲೆ ಕಾಲಿಡ್ತಿದ್ದ ಹಾಗೆ ಆ ರಣಹದ್ದು, ನಾನು ಇಲ್ಲಿಗೇ ಬಂದ್ಬಿಟ್ಟೆ, ಏ ಚಿಕ್ಕ ಪಕ್ಷಿಯೇ, ನಾನು ಇಲ್ಲಿಗೇ ಬಂದ್ಬಿಟ್ಟೆ ಅಂತ ಹೇಳಿ ಆ ರಣಹದ್ದು ಭಯಂಕರ ಶಬ್ದ ಮಾಡ್ತಾ ಈ ಪುಟಾಣಿ ಲಾವಕ್ಕಿನ ಹೆದರ್ಸಿ ನಾನು ಬಂದೆ ಅಂತ ಹೇಳಿ ಅಲ್ಲಿಂದ ಹಾರಿ ಈ ಪಕ್ಷಿ ಕೂತ್ಕೊಂಡಿರೋ ಬಂಡೆ ಹತ್ರ ಬರುತ್ತೆ. ಈ ಕಡೆ ಲಾವಕ್ಕಿ ಅದು ಹಾರಿ ಬರೋ ತನಕ ಕಾದಿದ್ದು ಅದು ಇನ್ನೇನು ಬಂಡೆ ಹತ್ರ ತಲುಪಬೇಕು ಅನ್ನೋಷ್ಟರಲ್ಲಿ ಆ ಬಂಡೆಯಿಂದ ಹಾರಿ ಹೋಗ್ಬಿಡುತ್ತೆ. ಲಾವಕ್ಕಿನ ಹಿಡಿಬೇಕು ಅಂತೇಳಿ ತುಂಬಾ ವೇಗದಿಂದ ಬಂದಂಥ ಹದ್ದು ತನ್ನ ವೇಗವನ್ನ ಕಡಿಮೆ ಮಾಡಕ್ ಆಗದೆ ಆ ಬಂಡೆಗೆ ಥಪ್ ಅಂತ ಅಪ್ಪಳಿಸಿ ಬಡಿಸ್ಕೊಂಡು ಅಲ್ಲಿಗೆ ಬಿದ್ದು ಸತ್ ಹೋಗುತ್ತೆ. ಆಗ ಲಾವಕ್ಕಿ ಹಬ್ಬಾ ಅಂತ ನಿಟ್ಟುಸಿರು ಬಿಟ್ಟು ಹಾರ್ಕೊಂಡು ಹಾರ್ಕೊಂಡು ವಾಪಸ್ ಹೋಗುತ್ತೆ. ನಾವು ಎಷ್ಟೇ ಶಕ್ತಿವಂತರಾದರೂ, ಎಷ್ಟೇ ಗಾತ್ರದಲ್ಲಿ ದೊಡ್ಡೋರಾದರೂ ಕೂಡ ಬುದ್ಧಿವಂತಿಕೆನೇ ಗೆಲ್ಲೋದು. ನಮ್ಮ ಬುದ್ಧಿ ಕೈ ಕೊಡ್ತು ಅಂದ್ರೆ ನಮಗೆ ಸೋಲು ಗ್ಯಾರಂಟಿ. ಬುದ್ಧಿವಂತಿಕೆ ಇದ್ರೆ ಎಂತಲ್ಲಿ ಹೋದ್ರೂ ಕೂಡ ಬದುಕೋಕೆ ಸಾಧ್ಯ ಆಗತ್ತೆ. ನಮ್ಮ ಪುಟಾಣಿ ಲಾವಕ್ಕಿ ಥರ.
ಹೇಗಿತ್ತು ಸವಿಲೋಕದ ಕಥೆ? ಇಷ್ಟ ಆಯ್ತಾ? ಹಾಗಾದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ನಿಮ್ಮ ಸ್ನೇಹಿತರೊಂದಿಗೂ ಹಂಚ್ಕೊಳ್ಳಿ.